ನಮಸ್ತೆ ಫ್ರೆಂಡ್ಸ್, ಇಲ್ಲೊಂದು ಸಸಿ ಉಂಟು, ಅದು ನನ್ನಷ್ಟು ಚಿಕ್ಕ ಅದು, ಅದಕ್ಕೆ ಹೇಳುದು ಅಂಬೆಂಟ ಅಂತ. ಅಂಬಟೆ ನೋಡಿ, ಕಸಿ ಅಂಬಟೆ ಅದು. ಚಿಕ್ಕ ಗಿಡಗಳು ಸಹ ಅಂಬಟೆ ಆಗ್ತದೆ. ಬನ್ನಿ, ಈಗ ಉಂಟಂತ ನೋಡುವ ಬನ್ನಿ. ನೋಡಿ, ಇಲ್ಲೊಂದು ಉಂಟು ಈಗ. ಇಲ್ಲಿ ಕೆಸರೆಲ್ಲ ಉಂಟು, ಮನೇಲಿ ಹೋಗಿ ಪಕ್ಕ ತೊಳಿಬೇಕು ಇದನ್ನು. ಚುಡಿತು. ನೋಡಿ, ಇದು ಕಸಿ ಅಂಬಟೆ. ಈ ಅಂಬಟೆ ಉಪ್ಪಿನಕಾಯಿಗೆಲ್ಲ ಒಳ್ಳೇದಾಗ್ತದೆ. ಉಪ್ಪು ಹಾಕಿ ಇದನ್ನು ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ಇದು ಕಸಿ ಅಲ್ಲ, ಹುಲ್ಲಿಲ್ಲ, ಇದು ತಿನ್ಬೋದು ಇದನ್ನ. ಇದರಲ್ಲಿ ಗೊರಟು ಸಹ ಇರುವುದಿಲ್ಲ. ಇದು ಕಸಿ ಆದ ಕಾರಣ ಗೊರಟಿಲ್ಲ ಇದರಲ್ಲಿ, ಇದರ ಒಳಗೆ. ಇದನ್ನು ತೊಳೆದಾಯ್ತು, ಬನ್ನಿ ತಿನ್ನುವ ಇದನ್ನು. ಒಳ್ಳೆ ಹುಳಿ ಉಂಟು. ನಾನು ತಿನ್ನಿ. ಇದು ಒಳ್ಳೆದಾಗ್ತದೆ ತಿನ್ಲಿಕ್ಕೆ. ಅದು ಸಹ ಅದು ಸಹ ಒಳ್ಳೆ ಉಂಟಿದು. ನಾನು ಅರ್ಧ ತಿಂದೆ, ಅದರ ಒಳಗೆ ಗೊರಟೆ ಇಲ್ಲ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.